ನಿಮ್ಗೆ ಸಂಬಳ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಟ್ಬಿಡ್ತಾರೆ. ಪ್ರತಿ ತಿಂಗಳು ಒಂದನೇ ಒಂದನೇ ತಾರೀಕು ಕರೆಕ್ಟ್. ಬಟ್ ಸರ್ಕಾರಿ ಸಂಸ್ಥೆಗಳಲ್ಲಿ ಸಂಬಳ ಒಂದ್ ತಿಂಗಳು ಕೊಡ್ತಾರೆ, ಮೂರ್ ತಿಂಗಳಿಗೊಮ್ಮೆ ಕೊಡ್ತಾರೆ, ಒಮ್ಮೊಮ್ಮೆ ಎರಡು ತಿಂಗಳಿಗೊಮ್ಮೆ. ಸರ್ಕಾರದಲ್ಲಿ ಖಂಡಿತವಾಗ್ಲೂ ಹಂಗಾಗುತ್ತೆ ಇದು.
ಮೇಡಮ್, ಮಿನಿಸ್ಟರ್ ಮೇಡಮ್, ನಿಮ್ಗೆ ಎಷ್ಟು ಸಂಬಳ ಕೊಡ್ತಾರ್ರಿ ಮಂತ್ರಿಯಾಗಿ?
ಅರ್ಥವಾಯಿತು ಬಿಡಿ.
ಟಿ ಎ ಡಿ ಎ bogus ಎಲ್ಲ ಬಿಟ್ಬಿಟ್ಟು ಬರೀ ಸಂಬಳ. ನೀವು ನಮ್ಮಲ್ಲಿ ಬಂದು ಸೇರ್ಕೊಂಡ್ರೆ ನಾ ಕರೆಕ್ಟಾಗಿ ಐದನೇ ತಾರೀಕು ಸಂಬಳ ಕೊಡ್ತೀನಪ್ಪ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ನಮ್ಮ ಹತ್ರಕ್ಕೆ ಬಂದರೆ ನಿಮ್ಗೆ ಕರೆಕ್ಟ್ ಸಂಬಳ ಬೇಕು ಅಂತ ಆಸೆ ಇದ್ದರೆ ಬರ್ರಿ, ನಾನಂತೂ ಕೊಡ್ತೀನಪ್ಪ. ನಮ್ಮ ಆಫೀಸಲ್ಲಿ ಇಲ್ಲಿವರೆಗೂ ಕೊಟ್ಟಿದ್ದೀವಿ, ನಾಳೆ ಗೊತ್ತಿಲ್ಲ.
ಇವೆಲ್ಲ?
Sort of an argument you are making, rubbish.
ನಿನ್ ಜನ್ಮಕ್ಕೆ ಹೋಗೋ.
ಯೋಜನೆಗೂ ಸಂಬಳಕ್ಕೂ ಏನ್
ನಿಮ್ಮ ಚೀಫ್ ಮಿನಿಸ್ಟರ್ ಹೇಳ್ತಾರೆ ಯಾವುದಕ್ಕೂ ದುಡ್ಡು ಕೊರತೆ ಇಲ್ಲ. ಮೊನ್ನೆನೂ ಹೇಳಿದಾರೆ ವಾಪಸ್, ನಿನ್ನೆನೂ ಮೊನ್ನೆನೂ ಹೇಳಿದಾರೆ ಅವ್ರು ವಾಪಸ್, ಕೊರತೆ ಇಲ್ಲ. ಏ ಮಣ್ತಿನಕ್ಕೆ ಇಟ್ಕೊಂಡಿದ್ರ, ಮರಿ ಹಾಕಕ್ಕೆ ಇಟ್ಕೊಂಡಿದ್ದೀರಾ ದುಡ್ಡನ್ನ ಮೂರು ಮೂರು ತಿಂಗಳಿಗೆ?
ಯಾಕ್ರಯ್ಯ ಯಾಕ್ರಯ್ಯ ಹೀಗೆ ಚಿತ್ರಹಿಂಸೆ ಮಾಡಿ ಕೊಲ್ತಾ ಇದ್ದೀರಿ ನನ್ನನ್ನ? ಯಾವ ಜನ್ಮದ ಶತ್ರುಗಳಯ್ಯ ನೀವೆಲ್ಲ?
ಮರಿ ಹಾಕ್ಸಿ ತಗೊಂಡೋಗಿ ಯಾವನಾರು ಇಟ್ಕೋತಾರ ದುಡ್ಡಿದ್ರೆ? ಯಾವ್ಯಾವ ಇಲಾಖೆದು ಮೂರು ಮೂರು ತಿಂಗಳಿಗೆ ಸಂಬಳ ರಿಲೀಸ್ ಆಗ್ತಾ ಇದೆ ಹೇಳಿ ನೋಡಿ. ಅದು ಒಂದು ನ್ಯೂಸೇ, ಅದು ಒಂದು ಮತ್ತೆ ನ್ಯೂಸ್ ನಮಗೆ. ನೀವೇ ಪಟ್ಟಿ. What is this? ಒಂದು ಕಡೆ ದುಡ್ಡಿದೆ, ಯಾವುದಕ್ಕೂ ಕೊರತೆ ಇಲ್ಲ ಅಂತ ನಿಮ್ಮ ಚೀಫ್ ಮಿನಿಸ್ಟರ್ ಹೇಳ್ತಿರೋದಕ್ಕೆ ಇದನ್ನು ಕೇಳ್ತಾ ಇರೋದು.
ದಯವಿಟ್ಟು ನಮ್ಮ ನೆಮ್ಮದಿನ ಹಾಳು ಮಾಡಕ್ ನೋಡ್ಬೇಡಿ.
ಇಲ್ಲಿ ಯಾವನ್ ಕೇಳ್ತಿದ್ದ? ತಲೆ ಕೆಟ್ಟವನ್ ಕೇಳ್ತಾನ? ಅದಕ್ಕೆ ನಿಮ್ಮ ಮಾಧ್ಯಮ ಸಂಸ್ಥೆಗಳಲ್ಲಿ ಕೊಡ್ತಾರೆ. ಮಾಧ್ಯಮ ಸಂಸ್ಥೆ ಖಾಸಗಿ.
ಹೇಳ್ಕಳೆ ಅನ್ಎಜುಕೇಟೆಡ್ ಬಡತವ.
ಸರ್ಕಾರದ್ದು ನಮ್ಮ ದುಡ್ಡು, ನಿಮ್ಮನೆ ದುಡ್ಡಲ್ಲ.
ಓಕೆನಾ?
ಇದನ್ನೆಲ್ಲ ಮಾಡ್ಕೊಂಡು ಈ ಪರಿಸ್ಥಿತಿ ತಂದ್ಕೊಳ್ಳಿ ಅಂತ ಹೇಳಿರಲಿಲ್ಲ ಯಾರುವೇ ನಿಮಗೆ. ನೀವು ಅಧಿಕಾರಕ್ಕೆ ಬರೋಕ್ಕೋ ಅಧಿಕಾರ ಹಿಡಿಯೋಕ್ಕೋ ಅದನ್ನೊಂದು ಮಾರ್ಗವಾಗಿ ಬಳಸ್ಕೊಂಡಿದ್ದೀರಿ, ಅನುಭವಿಸ್ಬೇಕು.
ದೊಡ್ಡದಣ.
ಲಾಸ್ಟಲ್ಲಿ ಆಫರ್ ಅಂತೂ ಇದೆ ನನ್ನ ಕಡೆಯಿಂದ.
ನೋಡಿ, ಯೋಚನೆ
ನಂಗೆ ಹೇಳ್ದಂಗೆ ಯಾರಿಗಾದ್ರೂ ಹೇಳ್ಗಿಳ್ಬಿಟ್ಟಿದ್ಯಾ? ಬಾಯಿಂದ ನಗಕ್ಕಿಲ್ಲ, ಬೇರೆ ಕಡೆಯಿಂದ ನಕ್ಬಿಡ್ತಾರೆ.
ಕರೆಕ್ಟಾಗಿ ಸಂಬಳ ಬೇಕು ಅಂದ್ರೆ
ಕರೆಕ್ಟಾಗಿ ಬೇಕು ಅಂದ್ರೆ ಬನ್ನಿ. ಒಂದನೇ ತಾರೀಕು ಆಗಲ್ಲ, ನಮ್ಮಲ್ಲಿ ಸಿಸ್ಟಮ್ ನಾನು ಮಾಡ್ಕೊಂಡಿರೋದು ಐದನೇ ತಾರೀಕು, ಬೇಕಾದ್ರೆ ಕೊಡ್ತೀನಪ್ಪ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.